ವೈಎಸ್ಆರ್ ಕಾಲದಲ್ಲಿ ಆಂಧ್ರದಲ್ಲಿ ವಿಜೃಂಭಿಸಿದ ಕಾಂಗ್ರೆಸ್ ಆ ನಂತರ ದೊಡ್ಡ ಬಿಕ್ಕಟ್ಟನ್ನು ಎದುರಿಸಿ ಪೂರ್ತಿ ಹಿನ್ನೆಲೆಗೆ ಸರಿದು ಹೋದಂತ ಕಥೆ ಗೊತ್ತೇ ಇದೆ. ಆದ್ರೆ ಮತ್ತೆ ಅದೇ ಆಂಧ್ರದಲ್ಲಿ ಮೈಕೊಡವಿ ಎದ್ದು ನಿಲ್ಲೋದಿಕ್ಕೆ ಕಾಂಗ್ರೆಸ್ ತಯಾರಾಗ್ತಾ ಇದೆಯಾ? ತೆಲಂಗಾಣದಲ್ಲಿ ರಾಜ್ಯ ರಚನೆಯಾಗಿ 10 ವರ್ಷಗಳ ಬಳಿಕ ಮೊದಲ ಗೆಲುವು ಕಂಡು ಬೀಗಿರುವಂತಹ ಕಾಂಗ್ರೆಸ್ ಈಗ ಅದರ ಬೆನ್ನಲ್ಲೇ ಪಕ್ಕದ ಆಂಧ್ರದಲ್ಲೂ ಕೂಡ ಗತವೈಭವ ಕಾಣುವಂತಹ ಕಾಲ ಕೂಡ ಬಂದಿದೆಯಾ? ಆಂಧ್ರದಲ್ಲಿ ನೆಲೆ ಕಳ್ಕೊಂಡಿದ್ದಂತಹ ಕಾಂಗ್ರೆಸ್ ಅನ್ನ ವೈಎಸ್ಆರ್ ಪುತ್ರಿಯೇ ಈಗ ಮೇಲೆತ್ತುತ್ತಾರ? ಟಿಡಿಪಿ ಹಾಗೂ ವೈಎಸ್ಆರ್ಸಿಪಿಗಳ ಪ್ರಾಬಲ್ಯದ ನಡುವೆ ಇತ್ತೀಚೆಗೆ ಸಂಪೂರ್ಣ ತಣ್ಣಗಾಗಿದ್ದಂತಹ ಕಾಂಗ್ರೆಸ್ನ ಗತ ವೈಭವವನ್ನ ಮರಳಿಸೋದು ಶರ್ಮಿಳಾ ಅವರಿಗೆ ಸಾಧ್ಯ ಇದೆಯಾ? ವೈಎಸ್ ಶರ್ಮಿಳಾ ಅವರ ಈ ಹೊಸ ನಿರ್ಧಾರ ಸ್ವತಃ ಅವರ ರಾಜಕೀಯ ಬದುಕಿನ ಮಹತ್ವದ ತಿರುವಾಗ್ಲಿರೋದ್ರ ಜೊತೆಗೆ ಕಾಂಗ್ರೆಸ್ ಪಾಲಿಗೂ ಹೊಸ ಶಕ್ತಿ ಆಗ್ಲಿದೆ ಅಂತಾನೆ ಹೇಳಲಾಗ್ತಾ ಇದೆ. ಆಂಧ್ರದಲ್ಲಿ ಕಾಂಗ್ರೆಸ್ ಪುನರುಜ್ಜೀವನದ ಜವಾಬ್ದಾರಿಯನ್ನ ಹೊರೋದಿಕ್ಕೆ ಶರ್ಮಿಳಾ ಅವರು ಸಿದ್ಧರಾಗಿದ್ದಾರೆ. ಹಿಂದೊಮ್ಮೆ ತಮ್ಮ ಸಹೋದರ ಜಗನ್ ವಿರುದ್ಧ ನೇರವಾಗಿ ಸ್ಪರ್ಧೆಗೆ ಇಳಿದಂತಾಗುತ್ತೆ ಅಂತ ಕಾಂಗ್ರೆಸ್ ಸೇರೋದಕ್ಕೆ ನಿರಾಕರಿಸಿದಂತಹ ಶರ್ಮಿಳಾ ಅಂತಿಮವಾಗಿ ಕಾಂಗ್ರೆಸ್ ಸೇರೋದಕ್ಕೆ ಮನಸ್ಸು ಮಾಡಿದ್ದಾರೆ. ತಮ್ಮ ವೈಎಸ್ಆರ್ಟಿಪಿಯನ್ನ ಕಾಂಗ್ರೆಸ್ನೊಂದಿಗೆ ವಿಲೀನಗೊಳಿಸೋದಾಗಿ ಮತ್ತು ಜನವರಿ 4ರಂದು ದೆಹಲಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಸೇರೋದಾಗಿ ಕಡೆಗೂ ಅವರು ಘೋಷಣೆ ಮಾಡಿದ್ದಾರೆ. ಇದು ಆಂಧ್ರ ರಾಜಕಾರಣದಲ್ಲಿ ಖಂಡಿತವಾಗಿ ಹೊಸ ಸಂಚಲನವನ್ನೇ ಸೃಷ್ಟಿ ಮಾಡಲಿದೆ. ಜನವರಿ 3ರಂದು ಶರ್ಮಿಳಾ ದೆಹಲಿಗೆ ಹೋಗ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ತನ್ನ ಪಾತ್ರದ ಬಗ್ಗೆ ಯಾವುದೇ ವಿವರಗಳನ್ನು ಶರ್ಮಿಳಾ ಇಲ್ಲಿವರೆಗೂ ಬಹಿರಂಗಪಡಿಸಿಲ್ಲ. ಆದರೆ ಆಂಧ್ರ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಹುದ್ದೆ ಅಥವಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗಳನ್ನ ನೀಡೋದಿಕ್ಕೆ ಕಾಂಗ್ರೆಸ್ ಮುಂದಾಗಿದೆ ಅಂತ ಹೇಳಲಾಗಿದೆ. ಬಹುಶಃ ಶರ್ಮಿಳಾ ಅವರು ಇದರ ಬಗ್ಗೆ ನಿರ್ಧಾರವನ್ನು ತೆಗೆದುಕೊಳ್ಬೇಕಿದೆ. ಆಂಧ್ರ ಕಾಂಗ್ರೆಸ್ ಅಧ್ಯಕ್ಷ ಹುದ್ದೆ ನೀಡುವ ಉದ್ದೇಶ ಎಐಸಿಸಿಗೆ ಇಲ್ಲ ಅಂತಾನೂ ಕೆಲವು ವರದಿಗಳು ಹೇಳ್ತಾ ಇವೆ. ಕರ್ನಾಟಕದಿಂದ ರಾಜ್ಯಸಭೆಗೆ ಶರ್ಮಿಳಾ ಅವರನ್ನ ನಾಮನಿರ್ದೇಶನ ಮಾಡಬಹುದು ಅಂತಾನೂ ಹೇಳಲಾಗ್ತಿದೆ. ಒಂದೆರಡು ದಿನದಲ್ಲಿ ಎಲ್ಲವೂ ಸ್ಪಷ್ಟವಾಗಲಿದೆ ಅಂತ ತಮ್ಮ ಪಕ್ಷದ ನಾಯಕರ ಜೊತೆಗಿನ ಸಭೆಯ ಬಳಿಕ ಶರ್ಮಿಳಾ ಹೇಳಿರೋದು ವರದಿಯಾಗಿದೆ. ಕಾಂಗ್ರೆಸ್ ಸೇರಿದ ನಂತರ ಶರ್ಮಿಳಾ ಆಂಧ್ರ ಪ್ರದೇಶದಲ್ಲಿ ಪಕ್ಷವನ್ನ ಪುನರುಜ್ಜೀವನಗೊಳಿಸುವ ಜವಾಬ್ದಾರಿಯನ್ನ ಹೊರುವಂತಹ ನಿರೀಕ್ಷೆ ಇದೆ. 2014ರ ರಾಜ್ಯ ವಿಭಜನೆಯ ನಂತರ ಆಂಧ್ರ ಪ್ರದೇಶದಲ್ಲಿ ಸಂಪೂರ್ಣ ನೆಲಕಚ್ಚಿರುವಂತಹ ಕಾಂಗ್ರೆಸ್ ಶರ್ಮಿಳಾ ಅವರ ಸೇರ್ಪಡೆಯ ಮೂಲಕ ಬಲ ಪಡೆಯುವಂತಹ ನಿರೀಕ್ಷೆಗಳು ಮೂಡಿವೆ. ಈಗಾಗಲೇ ಶರ್ಮಿಳಾ ತೆಲಂಗಾಣದಲ್ಲಿ ಬಿಆರ್ಎಸ್ ಸೋಲಿಸುವಂತಹ ಪಣವನ್ನ ತೊಟ್ಟು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿದ್ರು ಮತ್ತು ಭಾರಿ ಗೆಲುವು ಕಾಂಗ್ರೆಸ್ ಪಾಲಿಗೆ ಅಲ್ಲಿ ಸಾಧ್ಯ ಆಗಿತ್ತು. ಈ ಗೆಲುವಿನ ಬೆನ್ನಲ್ಲೇ ಶರ್ಮಿಳಾ ಕಾಂಗ್ರೆಸ್ ಸೇರ್ಪಡೆ ನಿರ್ಧಾರ ಹೊರಬಿದ್ದಿದೆ. ಇದು ಲೋಕಸಭೆ ಚುನಾವಣೆಯ ಜೊತೆಗೆ ಆಂಧ್ರದಲ್ಲಿ ವಿಧಾನಸಭೆ ಚುನಾವಣೆ ಇರುವಂತಹ ಹಿನ್ನೆಲೆಯಲ್ಲಿ ಬಹಳ ನಿರ್ಣಾಯಕವಾಗಲಿದ್ದು, ಎಲ್ಲಾ ಲೆಕ್ಕಾಚಾರಗಳು ಸರಿ ಹೋದ್ರೆ ಕಾಂಗ್ರೆಸ್ ಪಾಲಿಗೆ ಆಂಧ್ರದಲ್ಲಿ ಹೊಸ ಪರ್ವವೇ ಶುರುವಾಗಲಿದೆ. ಹಾಗೆ ನೋಡಿದ್ರೆ ತೆಲಂಗಾಣ ವಿಧಾನಸಭೆ ಚುನಾವಣೆಗೆ ಮೊದಲೇ ಶರ್ಮಿಳಾ ತಮ್ಮ ಪಕ್ಷ ವೈಎಸ್ಆರ್ಟಿಪಿಯನ್ನ ಕಾಂಗ್ರೆಸ್ ಪಕ್ಷದೊಂದಿಗೆ ವಿಲೀನಗೊಳಿಸ್ತಾರೆ ಅನ್ನುವಂಥ ಊಹಾಪೋಹಗಳಿದ್ವು.
ಆಗ ಅದು ಆಗಿರ್ಲಿಲ್ವಾದ್ರೂ ಚುನಾವಣೆಗೆ ಸ್ಪರ್ಧಿಸದೇ ಇರುವಂತಹ ನಿರ್ಧಾರವನ್ನ ತೆಗೆದುಕೊಳ್ಳುವ ಮೂಲಕ ಶರ್ಮಿಳಾ ಅಚ್ಚರಿಯನ್ನ ಮೂಡಿಸಿದ್ರು. ತಮ್ಮ ಪಕ್ಷದ ಅಭ್ಯರ್ಥಿಗಳು ಕಣಕ್ಕಿಳಿದು ಕಾಂಗ್ರೆಸ್ ಪರ ಮತಗಳನ್ನ ವಿಭಜಿಸುವಂತಾಗಬಾರದು ಅಂತ ನಿರ್ಧಾರ ಮಾಡಿದಂತ ಅವರು ಚುನಾವಣೆಯಿಂದ ದೂರ ಉಳಿದು ಬಿಆರ್ಎಸ್ ವಿರುದ್ಧವಾಗಿ ಕಾಂಗ್ರೆಸ್ಗೆ ಸಂಪೂರ್ಣ ಬೆಂಬಲವನ್ನ ನೀಡಿದ್ರು. ಈ ನಡುವೆ ಸಹೋದರಿಯೊಂದಿಗೆ ರಾಜಿಯಾಗುವ ಜಗನ್ ಸಂದೇಶದೊಂದಿಗೆ ಚಿಕ್ಕಪ್ಪ ವೈಎಸ್ಆರ್ಸಿಪಿ ಮಾಜಿ ಸಂಸದ ವೈವಿ ಸುಬ್ಬಾರೆಡ್ಡಿ ಅವರು ಶರ್ಮಿಳಾ ಜೊತೆ ಮಾತುಕತೆಯನ್ನ ನಡೆಸಿದ್ರು. ಆದ್ರೂ ಅದು ವಿಫಲ ಆಯಿತು ಮತ್ತು ಶರ್ಮಿಳಾ ಈ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸಹೋದರಿಯ ರಾಜ್ಯದಲ್ಲಿ ತಮ್ಮ ವಿರುದ್ಧ ನಿಂತರೆ ರಾಜ್ಯಾದ್ಯಂತ ತನ್ನ ಪ್ರಭಾವ ಮತ್ತು ಇಮೇಜ್ಗೆ ಧಕ್ಕೆಯಾಗಲಿದೆ ಅನ್ನೋದು ಜಗನ್ ಆತಂಕ ಆಗಿತ್ತು. ಆದ್ರೆ ವೈಎಸ್ಆರ್ಸಿಪಿ ಸೇರುವಂತೆ ಶರ್ಮಿಳಾ ಮನವೊಲಿಸಲು ಸುಬ್ಬಾರೆಡ್ಡಿ ಮೂಲಕ ಜಗನ್ ಮಾಡಿದಂಥ ಯತ್ನ ಕೈಗೂಡ್ಲಿಲ್ಲ. ವೈಎಸ್ಆರ್ಸಿಪಿ ಸೇರೋದಕ್ಕೆ ಶರ್ಮಿಳಾ ನಿರಾಕರಿಸಿದ್ರು. ಜಗನ್ ಮತ್ತು ಶರ್ಮಿಳಾ ದಾರಿ ಬೇರೆ ಬೇರೆ ಆದದ್ದು. 2021ರ ಜುಲೈನಲ್ಲಿ ಶರ್ಮಿಳಾ ತಮ್ಮದೇ ಹೊಸ ಪಕ್ಷ ವೈಎಸ್ಆರ್ಟಿಪಿ ಘೋಷಣೆ ಮಾಡೋದ್ರೊಂದಿಗೆ, ಈಗ ಶರ್ಮಿಳಾ ಕಾಂಗ್ರೆಸ್ ಸೇರೋದ್ರೊಂದಿಗೆ ಏಕಕಾಲದಲ್ಲಿ ರಾಜ್ಯದಲ್ಲಿ ನಡೆಯಲಿರುವಂತಹ ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಸಹೋದರ ಸಹೋದರಿಯ ಮಧ್ಯೆಯೇ ಕದನ ಏರ್ಪಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಜಗನ್ಗೆ ಈಗಾಗಲೇ ಟಿಡಿಪಿಯ ಚಂದ್ರಬಾಬು ನಾಯ್ಡು ಅವರ ಪುತ್ರ ನರ ಲೋಕೇಶ್ ಅವರ ಸವಾಲಿದೆ. ಅದರ ಜೊತೆಗೆ ಸಹೋದರಿಯ ಸವಾಲ್ ಕೂಡ ಸೇರ್ಕೊಂಡ್ರೆ ಮತ್ತೆ ಅಧಿಕಾರಕ್ಕೆ ಮರಳುವಂತಹ ಹಾದಿ ಸುಲಭ ಆಗದು. ಇದು ಜಗನ್ ರಾಜಕೀಯ ಭವಿಷ್ಯದ ಮೇಲೆ ಪರಿಣಾಮ ಬೀರಬಹುದು ಅಂತ ಹೇಳಲಾಗ್ತಾ ಇದೆ. 2009ರಲ್ಲಿ ತಮ್ಮ ತಂದೆಯ ಮರಣದ ನಂತರ ಜಗನ್ ಮತ್ತು ಶರ್ಮಿಳಾ ಮಧ್ಯ ದೊಡ್ಡ ಮಟ್ಟದಲ್ಲಿಯೇ ವೈಮನಸ್ಯ ತಲೆದೋರಿದೆ ಅಂತ ಹೇಳಲಾಗತ್ತೆ. 2011ರಲ್ಲಿ ಜಗನ್ ವೈಎಸ್ಆರ್ಸಿಪಿ ಕಟ್ಟಿದಾಗ ಅವರು ರಾಜ್ಯದಲ್ಲಿ ಎಲ್ಲವನ್ನ ನಿಭಾಯಿಸಿದ್ರೆ ಸಹೋದರಿ ಶರ್ಮಿಳಾ ಅದರ ರಾಷ್ಟ್ರೀಯ ಸಂಚಾಲಕರಾಗಿದ್ರು. ಆದ್ರೆ ಅದು ಶರ್ಮಿಳಾ ರಾಜಕೀಯ ಆಕಾಂಕ್ಷೆಗೆ ತೊಡಕಾಗಿತ್ತು. ತಂದೆಯ ಜನಪ್ರಿಯತೆಯನ್ನ ಜಗನ್ ಹೈಜಾಕ್ ಮಾಡ್ತಾ ಇರೋದು ನಿಧಾನವಾಗಿ ಶರ್ಮಿಳಾ ಅವರ ಅಸಮಾಧಾನಕ್ಕೆ ಕಾರಣ ಆಗಿತ್ತು. ವೈಎಸ್ಆರ್ಸಿಪಿ ಕಟ್ಟಿದ ಹೊತ್ತಲ್ಲಿ ತಾಯಿ ಕೂಡ ಜಗನ್ಗೆ ಬೆಂಬಲವಾಗಿ ನಿಂತಿದ್ರಿಂದ ಶರ್ಮಿಳಾ ಪೂರ್ತಿ ಅಸಹಾಯಕರಾದ್ರು. ಈ ರಾಜಕೀಯ ಹಗ್ಗ ಜಗ್ಗಾಟದ ಜೊತೆಗೆ ಅಣ್ಣ ತಂಗಿಯ ನಡುವಿನ ಹಣಕಾಸು ಸೇರಿದಂತೆ ಇತರ ಹಲವು ಸಮಸ್ಯೆಗಳಿದ್ದು ಸಂಬಂಧ ಪೂರ್ತಿ ಹದಗೆಡೋದಕ್ಕೆ ಕಾರಣ ಆಯಿತು ಅಂತ ಹೇಳಲಾಗುತ್ತೆ. ಕಡೆಗೆ ಶರ್ಮಿಳಾ ಅವರು ತೆಲಂಗಾಣದಲ್ಲಿ ವೈಎಸ್ಆರ್ಟಿಪಿಯನ್ನ ತಮ್ಮ ತಾಯಿ ವೈಎಸ್ ವಿಜಯಮ್ಮ ಅವರೊಂದಿಗೆ ಪ್ರಾರಂಭಿಸಿದ್ರು. ಕೆಸಿಆರ್ ನೇತೃತ್ವದ ಬಿಆರ್ಎಸ್ ಸರ್ಕಾರವನ್ನ ಎದುರು ಹಾಕಿಕೊಂಡಿದ್ದಂತಹ ಅವರನ್ನ ತೆಲಂಗಾಣ ಪೊಲೀಸರು ಹಲವಾರು ಬಾರಿ ಬಂಧಿಸಿದ್ರು. ಅಷ್ಟಾಗಿಯೂ ಆಂಧ್ರದಲ್ಲಿ ಜಗನ್ ಪಡೆದಿರುವ ಯಶಸ್ಸು ಶರ್ಮಿಳಾ ಅವರಿಗೆ ರಾಜಕೀಯದಲ್ಲಿ ದೊರೀಲಿಲ್ಲ. ಇಂಥ ಹೊತ್ತಲ್ಲಿ ಅವರು ಕಾಂಗ್ರೆಸ್ನತ್ತ ಹೊರಟಿದ್ದಾರೆ. ಜಗನ್ ವಿರುದ್ಧದ ರಾಜಕೀಯ ಹಣಾಹಣಿಯಲ್ಲಿ ಇದು ಅವರ ಪಾಲಿನ ದೊಡ್ಡ ಅಸ್ತ್ರವಾದ್ರೆ ಅಚ್ಚರಿಯೂ ಇಲ್ಲ. ಶರ್ಮಿಳಾ ಅವರ ಜೊತೆಗೆ ಅನೇಕ ವೈಎಸ್ಆರ್ಸಿಪಿ ನಾಯಕರು ಕಾಂಗ್ರೆಸ್ ಸೇರಬಹುದು ಅಂತಾನೂ ಹೇಳಲಾಗ್ತಿದೆ. ಶರ್ಮಿಳಾ ಅವರು ಇಲ್ಲಿಯವರೆಗೆ ಯಾವುದೇ ಚುನಾವಣೆಗೆ ಸ್ಪರ್ಧೆ ಮಾಡಿಲ್ಲ. ಆದ್ರೂ ವೈಎಸ್ಆರ್ಸಿಪಿಯ ಆರಂಭಿಕ ವರ್ಷಗಳಲ್ಲಿ ಅದರ ರಾಷ್ಟ್ರೀಯ ಸಂಚಾಲಕಿಯಾಗಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಆಂಧ್ರ ರಾಜಕಾರಣದ ಕುರಿತಂತೆ ಅವರಿಗಿರುವಂತಹ ಒಂದು ಅಪಾರ ಅನುಭವ ಈಗ ಕಾಂಗ್ರೆಸ್ ಪಕ್ಷವನ್ನ ಆಂಧ್ರದಲ್ಲಿ ಮೇಲೆತ್ತುವ ಅವರ ಹೊಣೆಗಾರಿಕೆಗೆ ನೆರವಾಗಲಿದೆ ಅಂತ ಹೇಳಲಾಗ್ತಿದೆ. ಮುಂದಿನ ದಿನಗಳು ಆಂಧ್ರ ರಾಜಕಾರಣದಲ್ಲಿ ಶರ್ಮಿಳಾ ಅವರು ಕಾಣಿಸಿಕೊಳ್ಳೋದಿಕ್ಕೂ ಕಾಂಗ್ರೆಸ್ ಹೊಸ ಭರವಸೆಯನ್ನ ತುಂಬಿಕೊಳ್ಳೋದಿಕ್ಕೂ ಸಾಕ್ಷಿ ಆಗುವಾಗ ಉಂಟಾಗಲಿರುವಂತಹ ಸಂಘರ್ಷ ಮಾತ್ರ ತೀವ್ರ ಕುತೂಹಲ ಕೆರಳಿಸಿದೆ ಅನ್ನೋದಂತೂ ನಿಜ.
ಇದೆ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.